ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತಿರುವಂಥ ಒಂದು ಗುಡ್ ಹೆಲ್ತ್ ಟಿಪ್ ಏನಪ್ಪ ಅಂತಂದ್ರೆ, ಇವತ್ತಿನ ಜನ್ರೇಷನ್ಗೆ ಮತ್ತು ಈಗಿನ ಒಂದು ಪರಿಸ್ಥಿತಿಗೆ, ಫುಡ್ ಸ್ಟೈಲ್ಗೆ, ಲೈಫ್ ಸ್ಟೈಲಿಗೆ ಒಂದು ದೊಡ್ಡದಾದಂಥ ಪ್ರಾಬ್ಲಮ್ ಏನಪ್ಪ ಅಂದ್ರೆ ನಮ್ದು ಒಬೆಸಿಟಿ, ಅಂದ್ರೆ ಓವರ್ ವೇಟ್. ಮತ್ತು ಓವರ್ ವೇಟನ್ನು ಯಾವ ರೀತಿ ನಾವು ಕಳ್ಕೋಬೇಕು, ಯಾವ ರೀತಿ ನಾವು ಕಡಿಮೆ ಮಾಡ್ಕೋಬೇಕು, ವೇಟ್ ಲಾಸ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟೈತಿ. ಸೊ ಈ ವೇಟ್ ಲಾಸ್ ಮಾಡೋಕೆ ನಾವು ಯಾವುದೇ ಎಕ್ಸಸೈಸ್ ಬೇಡ, ಯಾವುದೇ ಯೋಗಾಸ್ ಬೇಡ, ಯಾವುದೇ ರೀತಿಯಾದಂತಹ ವರ್ಕೌಟ್ ಮಾಡ್ದೆ ಯಾವ ರೀತಿ ನಾವು ನಮ್ಮ ಫುಡ್ ಕಂಟ್ರೋಲ್ ಮಾಡ್ತಾ ಯಾವ ರೀತಿ ನಾವು ನಮ್ಮ ಹೆಲ್ತನ್ನು ಚೆನ್ನಾಗಿ ಇಟ್ಕೋಬೇಕು ಮತ್ತು ನಾವು ವೇಟನ್ನು ಒಂದು ಮೇಂಟೈನ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡಕತ್ತೀನಿ. ಆ ಸಿಂಪಲ್ ಆಗಿರುವಂತಹ ಒಂದು ಸೀಡ್ಸ್, ನಾವು ಡೈಲಿ ನಾವು ಊಟದೊಳಗೆ ಯೂಸ್ ಮಾಡುವಂತಹ ಕೆಲವೊಂದು ಸೀಡ್ಸನ್ನು ಯಾವ ರೀತಿ ನಾವು ಉಪಯೋಗ ಮಾಡಿಕೊಂಡು ನಮ್ಮ ಹೆಲ್ತನ್ನು ಕಾಯ್ಕೋಬೇಕು ಮತ್ತು ನಮ್ಮ ವೇಟನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡಕತ್ತೀನಿ. ಬರ್ರಿ ನೋಡೋಣ ಹಂಗಾರ. ಯೋಗಾಸನ ಮುನ್ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಆಲಸಿತನ ಮಾಡ್ದೆ, ಲೇಜಿನೆಸ್ಸನ್ನು ಮಾಡ್ದೆ, ನಾವು ಒಂದು ಹೊಸ ಹುರುಪಿನಿಂದ ಫುಲ್ ಎನರ್ಜೆಟಿಕ್ ಆಗಿ ನಾವು ಎಕ್ಸಸೈಸ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಬಾಡಿ ಫಿಟ್ ಆ್ಯಂಡ್ ಫೈನ್ ಆಗ್ತೈತಿ. ಫಿಟ್ ಆ್ಯಂಡ್ ಫೈನ್ ಆಗೋದ್ರ ಜೊತೆಗೆ ಆ ದಿನ ನಾವು ಫುಲ್ ಖುಷಿ ಖುಷಿಯಾಗಿ ಕಳಿಬೋದು. ಈ ರೀತಿ ನಾವು ಎಕ್ಸಸೈಸ್ ಮಾಡೋ ಮೂಲಕ ನಾವು ನಮ್ಮ ಶರೀರವನ್ನು, ನಮ್ಮ ಬಾಡಿನ ಫಿಟ್ಟಾಗಿ ಇಟ್ಕೊಂಡು ನಮ್ಮ ವೇಟ್ ಲಾಸ್ ಮಾಡ್ಕೋಬೋದು ರೀ. ಅಷ್ಟೇ ಅಲ್ದೆ ನಾವು ಮಾರ್ನಿಂಗ್ ವಾಕ್ ಹೋದ್ರು, ವಾಕ್ ಹೋಗೋದಷ್ಟೇ ಅಲ್ದೆ ಒಂದು ರನ್ ಮಾಡ್ಬೋದು. ರನ್ ಅಥವಾ ಲೈಕ್ ಜಾಗಿಂಗ್, ಜಾಗಿಂಗ್ ಥರ ನಾವು ಕಠಿಣ ನಡಿಗೆ ಅಂತ ಕರಿತೀವಿ. ಸ್ಪೀಡ್ ವಾಕ್, ಸ್ಪೀಡ್ ವಾಕ್ ಮಾಡೋದ್ರಿಂದ ನಾವು ನಮ್ಮ ವೇಟನ್ನು ಲಾಸ್ ಮಾಡ್ಕೋಬಹುದು. ನಾ ಅದ್ರ ಜೊತೆ ಜೊತೆಗೆ ಇದು ವಾಕ್ ಮಾಡೋದು, ಯೋಗ ಮಾಡೋದು, ಮತ್ತು ಯೋಗ, ಧ್ಯಾನ, ಪ್ರಾಣಾಯಾಮ ಇವೆಲ್ಲ ಮಾಡಿರಿ ಅಂತ ನಾ ಹೇಳೋದಿಲ್ಲ. ಇವೆಲ್ಲ ಮಾಡೋದ್ರಿಂದ ನಮ್ಮ ವೇಟ್ ಲಾಸ್ ಆಗೇ ಆಗ್ತೈತಿ, ಅದಂತೂ ನಾ ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಆದ್ರೆ ಇಲ್ಲಿ ನಾನು ಹೇಳಾಕತ್ತಿದ್ದು ಅದ್ರ ಜೊತೆ ಜೊತೆಗೆ ಒಳ್ಳೆಯ ಆಹಾರವನ್ನು ಸೇವಿಸಬೇಕು. ಗುಡ್ ಹೆಲ್ದಿ ಫುಡನ್ನು ನಾವು ಇಂಟೇಕ್ ಮಾಡಬೇಕಾಗ್ತದೆ. ಹೆಲ್ದಿ ಫುಡನ್ನು ಇಂಟೇಕ್ ಮಾಡೋದ್ರಿಂದ ಅದು ನಮ್ಮ ದೇಹದೊಳಗಿನ ಕಲ್ಮಶವನ್ನು ಹೊರಗೆ ಹಾಕಿ ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಒಂದು ಸತ್ವವನ್ನು, ಪ್ರೋಟೀನ್, ವಿಟಮಿನ್, ಜಿಂಕ್, ಕಾರ್ಬೋಹೈಡ್ರೇಟ್ ಎಲ್ಲವನ್ನು ಒದಗಿಸ್ತೈತಿ. ಅಷ್ಟೇ ಅಲ್ಲದೆ ಕೆಲವೊಂದು ಸೀಡ್ಸ್ ಅದಾವ, ಆ ಸೀಡ್ಸ್ ನಮ್ಮ ದೇಹದೊಳಗೆ ಬೇಡಾದಂತಹ ನಮ್ಮ ಬಾಡಿಗೆ ಬೇಡಾದಂತಹ ಒಂದು ಫ್ಯಾಟ್ ಆ್ಯಸಿಡನ್ನು ಹೊರಗೆ ಹಾಕ್ತೈತಿ, ಅಂದರೆ ಡಿಟಾಕ್ಸಿನ್ ಥರ ವರ್ಕ್ ಮಾಡ್ತೈತಿ. ಆ ಒಂದು ಸೀಡ್ಸ್ ಯಾವ್ಯಾವಪ್ಪ ಅವು ನಾವು ಈಗಾಗಲೇ ನಾವು ನಮ್ಮ ಡೈಲಿ ರುಟೀನ್ ಒಳಗೆ ನಮ್ಮ ಫುಡ್ ಸ್ಟೈಲ್ ಒಳಗೆ ನಾವು ಅದನ್ನ ಅಳವಡಿಸ್ಕೊಂಡಿರ್ತೀವಿ. ಆದ್ರೆ ಅದ್ರದ್ದು ಏನು ಯೂಸ್ಫುಲ್ ಐತೆ ಅನ್ನೋದು ನಾವು ಗೊತ್ತಿರೋದಿಲ್ಲ, ನಾವು ತಿಳ್ಕೊಂಡಿರೋದಿಲ್ಲ. ಸೊ ಬರ್ರಿ ಹಾಗಾದ್ರೆ ನೋಡೋಣ, ನಾವು ಯಾವ್ಯಾವ ಸೀಡ್ಸನ್ನು ನಾವು ಯಾವ ರೀತಿ ಉಪಯೋಗ ಮಾಡಿದ್ರೆ ನಮಗೆ ಏನೆಲ್ಲ ನಮ್ಗೆ ಯೂಸ್ಫುಲ್ ಐತಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡಾಕತ್ತೀನಿ. ಬರ್ರಿ ಹಂಗಾರೆ ನೋಡೋಣ. ಮೊದಲೇದಾಗಿ ಚಿಯಾ ಸೀಡ್ಸ್. ಈ ಚಿಯಾ ಸೀಡ್ಸನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಒಳ್ಳೆಯ ಒಂದು ಒಂದು ಪ್ರೋಟೀನನ್ನು ಪಡ್ಕೋಬಹುದು. ಈ ಚಿಯಾ ಸೀಡ್ಸ್ ತಿನ್ನೋದ್ರಿಂದ ನಮ್ಮ ಇಡೀ ಒಂದು ದಿನ, ಅಂದರೆ ಮಾರ್ನಿಂಗ್ ನಾವು ಇದನ್ನು ಸೋಕ್ ಮಾಡಿ, ನೈಟ್ ಸೋಕ್ ಮಾಡಿ ಮಾರ್ನಿಂಗ್ ನಾವು ಕುಡಿಯೋದ್ರಿಂದ ಇದರಲ್ಲಿ ಇದು ಫುಲ್ ನಮ್ಮ ದೇಹಕ್ಕೆ ಎನರ್ಜೆಟಿಕ್ ಆಗಿರ್ತೈತಿ. ಮತ್ತು ನಮ್ಗೆ ಯಾವುದೇ ರೀತಿಯಾದಂತಹ ಲೇಸಿನೆಸ್ ಅನ್ನೋದು ನಮ್ಗೆ ಆ ದಿನ ನಮ್ಗೆ ಸುತ್ತಲೂ ಬರೋದಿಲ್ಲ. ನೋಡಿರಿ, ಈ ರೀತಿಯಾಗಿ ನಾವು ಚಿಯಾ ಸೀಡ್ಸ್ನ ಮಿಲ್ಕ್ ಶೇಕ್ ಮಾಡಿಕೊಂಡು ಕುಡಿಬಹುದು. ಇಲ್ಲಿ ಬರ್ತದೆ ಇನ್ನು ನಮ್ಗೆ ಸೂರ್ಯಪಾನ್ ಬೀಜದ್ದು, ಸೂರ್ಯ ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಸೀಡ್ಸ್. ಸನ್ಫ್ಲವರ್ ಸೀಡ್ಸನ್ನು ನಾವು ನಿಯಮಿತವಾಗಿ ರೆಗ್ಯುಲರಾಗಿ ತಗೊತಾ ಬಂದ್ರೆ, ಅಂದ್ರೆ ಸ್ನ್ಯಾಕ್ಸ್ ಆಗಿ ನಾವು ಇದನ್ನು ನಾವು ತಿನ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ಇದು ನಮ್ಮ ದೇಹಕ್ಕೆ ಬೇಕಾದಂತಹ protein, magnesium, vitamin E, zinc, selenium ಈ ರೀತಿಯಾದಂತಹ ಒಂದು ಪೋಷಕಾಂಶಗಳನ್ನು ಕೊಡ್ತೈತಿ ನಮ್ಮ ಶರೀರಕ್ಕೆ. ಹೀಗಾಗಿ ಇದು ಭಾಳ ಒಳ್ಳೆಯದೈತಿ. ಥಂಡಿದಿಂದಾಗಂತೂ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ಏನು ಗುಡ್ ಫ್ಯಾಟ್ ಅನ್ನೋದು ಇರ್ತೈತಲ್ಲ, ಅದನ್ನು ಈ ಒದಗಿಸ್ತದ ಸೂರ್ಯಪಾನ್ ಸೂರ್ಯಕಾಂತಿ ಬೀಜ. ನೀವು ನೋಡಾಕತ್ತೀರಿ ಸೂರ್ಯಪಾನ್ ಹೂವು. ಈ ಸೂರ್ಯಪಾನ್ ಹೂವದಿಂದನ ಈ ಸೂರ್ಯಕಾ ಸೂರ್ಯಕಾಂತಿ ಬೀಜ ಅಂದ್ರೆ ಸೂರ್ಯಪಾನ್ ಬೀಜ ಅಂತ ಕರಿತೀವಿ ನಮ್ಮ ಭಾಷೆ ಒಳಗೆ. ಈ ಸೂರ್ಯಕಾಂತಿ ಬೀಜವನ್ನು ನಾವು ತಿನ್ನೋ ತಿನ್ ನಿಯಮಿತವಾಗಿ ತಿಂತಾ ಬರಬೇಕು, ನಮ್ಮ ದೇಹಕ್ಕಿದು ಒಳ್ಳೆಯದು. ಇದರಿಂದ ವೇಟ್ ಲಾಸ್ ಆಗ್ತದ. ಅಷ್ಟೇ ಅಲ್ಲದೆ ಇನ್ನು ನೋಡಾಕತ್ತೀವಿ ನಾವು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್. ಪಂಪ್ಕಿನ್ ಸೀಡ್ಸ್ ನೋಡ್ರಿ, ಪಂಪ್ಕಿನ್ ನಮ್ಮ ಪ್ರತಿಯೊಬ್ಬರ ಮನೆಯೊಳಗೂ ಅಂದರೆ ಹೆಚ್ಚೆಚ್ಚಾಗಿ ಹಳ್ಳಿಗಾಡುಗಳೆಲ್ಲ ನಾವು ನೋಡ್ತೀವಿ, ದೊಡ್ಡ ದೊಡ್ಡ ಕುಂಬಳಕಾಯಿ ತಂದು ಅಟ್ಟದ ಮೇಲೆ ಇಟ್ಬಿಟ್ಟಿರ್ತಾರೆ. ಯಾವಾಗ ಬೇಕಾವಾಗ ತಕೊಂಡು ತಕೊಂಡು ತಮ್ಗೆ ಬೇಕಾದಂತಹ ಸ್ವೀಟ್ಸ್ ಮಾಡ್ತಾರೆ, ಸಾಂಬಾರ್ಗೆ ಯೂಸ್ ಮಾಡ್ತಾರೆ. ಈ ರೀತಿ ಕುಂಬಳಕಾಯಿಂದ ಮಾಡುವಂತಹ ಎಷ್ಟೋ ಒಂದು ಆಹಾರ ಖಾದ್ಯಗಳನ್ನು ಮಾಡಿ ತಿಂತಿರ್ತಾರೆ. ಆದರೆ ಬೀಜಗಳನ್ನು ಮಾತ್ರ ಹೊರಗೆ ಚೆಲ್ತಿರ್ತಾರೆ. ಅದು ಚೆಲ್ಲೋ ಬದಲಿ ನಾವು ಈ ರೀತಿ ತಿಂದು ನಮ್ಮ ದೇಹದ ಕೊಬ್ಬನ್ನು ಕರಗಿಸ್ಕೋಬಹುದು. ಇನ್ನು ನೋಡ್ರಿ, ಇನ್ನು ಬರ್ತೈತಿ ಬಾದಾಮಿ ಬೀಜ. ಈ ಬಾದಾಮಿ ಬೀಜ ಅಂದ್ರೆ ಆಲ್ಮಂಡ್ ಸೀಡ್ಸ್. ಆಲ್ಮಂಡ್ ಸೀಡ್ಸ್ ಅಂತೂ ನಮ್ಮ ದೇಹಕ್ಕೆ ಭಾಳ ಭಾಳ ಅಂದ್ರೆ ಭಾಳ ಒಳ್ಳೆಯದಂಥ ಒಂದು ಗುಡ್ ಕಂಟೈನ್ ಅಂತ ಹೇಳ್ಬೋದು. ಇದು ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್, ಮ್ಯಾಗ್ನೀಷಿಯಮ್, ಅಲ್ ಅಲ ಈ ರೀತಿಯಾದಂತಹ ಕಾರ್ಬೋಹೈಡ್ರೇಟನ್ನು ಕೊಡ್ತೈತಿ, ಅಮೈನೋ ಆಮ್ಲವನ್ನು ಕೊಡ್ತೈತಿ, ಅಮೈನೋ ಫ್ಯಾಟಿ ಆ್ಯಸಿಡ್ ಐತಿ. ಇದು ನಮ್ಮ ದೇಹಕ್ಕೆ ಭಾಳ ಚಲೋ, ವೆಯ್ಟ್ ಲಾಸ್ಗಂತೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ನಾನು ನಿಮ್ಗೆ ಹೇಳಿದ್ನಲ್ಲ ಕುಂಬಳಕಾಯಿ ಅಂತೇಳಿ, ಇದು ಕುಂಬಳಕಾಯಿ ನೋಡ್ರಿ. ನಾ ಏನೇ ಹೇಳೋದು ಮರ್ತಿದ್ನಿ. ಸೊ ಈ ಕುಂಬಳಕಾಯಿ ನಿಮ್ಗೆ ತೋರ್ಸಾತೀನಿ. ಇದು ಹಳೆಗಾಡ ಕಡೆ ಎಲ್ಲ ಎತ್ತೆತ್ತಿ ಇಟ್ಬಿಟ್ಟಿರ್ತಾರೆ. ಒಂದು ವರ್ಷ ಪೂರ್ತಿ ಬೆಳೆದಂತಹ ಕುಂಬಳಕಾಯಿನ ವರ್ಷ ಪೂರ್ತಿ ತಿನ್ಲಿಕ್ಕೆ ಅಂತೇಳಿ ಅವರು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ ಈ ರೀತಿಯಾಗಿ. ಇನ್ನು ಮತ್ತೆ ಬರ್ತದ ಅಗಸಿ ಬೀಜ. ಇದಂತೂ ನಿಮ್ಗೆ ಗೊತ್ತೈತಿ, ಕಾಮನ್ ಆಗಿ ಅಗಸಿ ಬೀಜ, ಅಗಸಿ ಚಟ್ನಿ, ಅಗಸಿ ಹಿಂಡಿ ಅನ್ಬೋದು. ಈ ಅಗಸಿ ಚಟ್ನಿ, ಅಗಸಿ ಹಿಂಡಿ ಅನ್ನೋದಂತೂ ನಮ್ಮ ಊಟದಾಗ ಉತ್ತರ ಕರ್ನಾಟಕದಾಗಿರುವಂತಹ ಪ್ರತಿಯೊಂದು ಮನೆಯೊಳಗೂ ಇದೊಂದು ಸೈಡ್ ಡಿಶ್ ಅಂತ ಹೇಳಿ ಇರಾಕ ಬೇಕು. ಯಾಕಂದ್ರೆ ಇದು ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದೈತಿ. ನಾವು ಬಾಯಿಗೂ ರುಚಿ, ದೇಹಕ್ಕೂ ಹಿತ ಅನ್ನುವಂಗೆ ಇದು ಚಟ್ನಂತೂ ಏಕ್ ನಂಬರ್ ಸೂಪರ್ ಆಗಿರ್ತೈತಿ. ಇದು ನಮ್ದು ಅಗಸಿ ಬೀಜ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡನ್ನು ಹೊಂದಿರ್ತೈತಿ, ಪ್ರೋಟೀನ್ ಐತಿ, ಇದ್ರೊಳಗೆ ನಾರಿನ ಅಂಶ ಐತಿ. ಈ ರೀತಿಯಾಗಿರುವಂತಹ ಒಂದು ಅಗಸೆ ಬೀಜವನ್ನು ನೀವು ಚಟ್ನಿ ಮಾಡಿಕೊಂಡು ತಿನ್ಬೋದು, ಹಾಗೆ ಪುಡಿ ಪೌಡರ್ ಮಾಡಿಕೊಂಡು ತಿನ್ಬೋದು. ಇಲ್ಲ ನೋಡಾಕತ್ತಿ ನೋಡ್ರಿ, ನಾ ಇದ್ಕಂತಕ ನಿಮಗೆ ಎಣ್ಣೆ ಅಗಸಿ ಬೀಜ, ಸೂರ್ಯಕಾಂತಿ ಬೀಜ, ಚಿಯಾ ಸೀಡ್ಸ್ ಮತ್ತು ಕುಂಬಳಕಾಯಿ ಬೀಜ ಮತ್ತು ಬಾದಾಮಿ ಬೀಜವನ್ನು ಯಾವ ರೀತಿ ನಿಯಮಿತವಾಗಿ ತಿಂತ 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 ನಮ್ಮ ದೇಹದ ಒಂದು ವೇಟ್ ಲಾಸನ್ನು, ನಮ್ಮ ಬಾಡಿಯೊಳಗಿರುವಂಥ ಓವರ್ ವೇಟನ್ನು ನಾವು ಲಾಸ್ ಮಾಡ್ಕೋಬಹುದು ಅಂತಲೇ ನಾನು ನಿಮ್ಗಿಲ್ಲಿ ತಿಳಿಸ್ಕೊಡಾಕತ್ತೀನಿ ನೋಡ್ರಿ. ಈ ರೀತಿಯಾದಂತಹ ಒಂದು ಬೀಜಗಳನ್ನು ಉಪಯೋಗ ಮಾಡಿಕೊಂಡು ಇವೆಲ್ಲ ನಮ್ಮ ದೇಹಕ್ಕೆ ಭಾಳ ಒಳ್ಳೆಯ ಆರೋಗ್ಯವನ್ನು ಒದಗಿಸ್ತದ, ಬೇಕಾದಂತಹ ನಮ್ಮ ಸ್ಕಿನ್ ಗ್ಲೋ ಆಗುವ ಥರ ಮಾಡ್ತದೆ. ಇದು ಜಸ್ಟ್ ನಾವು ವೇಟ್ ಲಾಸ್ ಮಾಡೋದಕ್ಕಷ್ಟೇ ಅಲ್ದ, ಇದನ್ನು ನಾವು ನಮ್ಮ ಕೂದಲಿನ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಅಷ್ಟೇ ಅಲ್ಲದೆ ನಮ್ಮ ಶರೀರವನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದಕ್ಕೆ ಮತ್ತು ಈ ರೀತಿಯಾಗಿ ನಮ್ಮ ಸ್ಕಿನ್ ಗ್ಲೋ ಸುಧಾ ಆಗ್ತದೆ. ಈ ರೀತಿ ನಾವು ಈ ಎಲ್ಲ ಬೀಜಗಳನ್ನು ದಿನ ದಿನ ನಾವು ನಮ್ಮ ಊಟದ ಜೊತೆಗೆ ಅಥವಾ ಸ್ನ್ಯಾಕ್ಸ್ ಆಗಿ ತಿಂತಾ ಬಂದ್ರೆ ನಾವು ಒಳ್ಳೆಯ ಆಹಾರವನ್ನು ಆಹಾರ ತಿಂದು ಗಟ್ಟಿಮುಟ್ಟಿಯಾಗಿರ್ಬೋದು. ಸೊ ನನ್ನ ಈ ವಿಡಿಯೋ ನಿಮ್ಗೆ ಲೈಕ್ ಆಗೈತಿ ಅಂದ್ಕೊಂಡಿದ್ದೀನಿ. ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಒಳ್ಳೊಳ್ಳೆ ವಿಡಿಯೋ ಜೊತೆಗೆ ನೆಕ್ಸ್ಟ್ ವಿಡಿಯೋಗೆ ಬರ್ತೀನಿ. ಬಾಯ್.